ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂತಂದರೆ, ಇನ್ಕಮ್ tax ಫೈಲ್ ಮಾಡಲಿಕ್ಕೆ ಟೈಮನ್ನು ಎಕ್ಸ್ಟೆಂಡ್ ಮಾಡಿದ್ರು. ಸೊ ಇವಾಗ ಇನ್ಕಮ್ ಟ್ಯಾಕ್ಸ್ನಲ್ಲಿ ಒಂದಷ್ಟು ಬದಲಾವಣೆಗಳನ್ನು ಮಾಡಿದ್ದಾರೆ. ಏನಂತ ಹೇಳಿದರೆ, ನೀವು ಈ ಒಂದು ರೂಲ್ಸನ್ನು ಫಾಲೋ ಮಾಡಿಲ್ಲ ಅಂತ ಹೇಳಿದರೆ, ಸೊ ನಿಮಗೆ 200% ದಂಡ ಬೀಳೋದಂತೂ ಪಕ್ಕಾ ಇದೆ. ಸೊ ಏನು ರೂಲ್ಸ್ನ ಫಾಲೋ ಮಾಡಬೇಕು, ಏನು ಇದೇನು ಹೊಸ ನಿಯಮ ಇದೆ ಅಂತ ಹೇಳ್ಬಿಟ್ಟು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಹೌದು ಸ್ನೇಹಿತರೆ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತ ಹೇಳಿದರೆ, ತೆರಿಗೆ ಕಟ್ಟೋದಂದರೆ tax ಕಟ್ಟೋದು ಎಲ್ಲರಿಗೂ ಗೊತ್ತಿದೆ. ಅಂದರೆ ನಮಗೆ ಒಂದಷ್ಟು ಆದಾಯ ಅಂತ ಇದೆ. ಆ ಆದಾಯಕ್ಕಿಂತ ಹೆಚ್ಚಿನ ಆದಾಯ ನಮ್ಮ ಒಂದು ಬ್ಯಾಂಕ್ ಅಕೌಂಟಲ್ಲಿ ಟ್ರಾನ್ಸಾಕ್ಷನ್ ಆದರೆ ನಾವು ಅದಕ್ಕೆ ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ. ಸೊ ಈ tax ಕಟ್ಟುವಂಥ ಸಂದರ್ಭದಲ್ಲಿ ನಾವೇನಾದರೂ ಸುಳ್ಳು ಮಾಹಿತಿಯನ್ನು ಕೊಟ್ವಿ ಅಂತ ಹೇಳಿದರೆ, ಸೊ ನಮಗೆ ಜೈಲು ಶಿಕ್ಷೆನೂ ಆಗ್ಬೋದು ಅಥವಾ ದಂಡ ವಿಧಿಸುವಂಥ ಸಾಧ್ಯತೆಯೂ ಇದೆ. ಈ ಒಂದು ನ್ಯೂಸ್, ಈ ಒಂದು ವಿಷಯನ ಬಂದು ಇವತ್ತು ಅಪ್ಡೇಟ್ ಆಗಿರ್ತಕ್ಕಂಥದ್ದಿದೆ. ಆಮೇಲೆ ನಾವು ಟ್ಯಾಕ್ಸನ್ನು ಫೈಲ್ ಮಾಡಲಿಕ್ಕೆ ನಾವು CA ಹತ್ರ, ಅಂದರೆ ಆಡಿಟರ್ ಹತ್ರ ಕೊಟ್ಟಿರ್ತೀವಿ, ಚಾರ್ಟೆಡ್ ಅಕೌಂಟೆಂಟ್ ಹತ್ರ ಕೊಟ್ಟಿರ್ತೀವಿ. ಸೊ ಅವ್ರೇನಾದರೂ ನಿಮಗೆ ಮಿಸ್ಗೈಡ್ ಮಾಡಿ, ಸಪೋಸ್ ಅವ್ರೇನಾದರೂ ಟ್ಯಾಕ್ಸಲ್ಲಿ ನಾವು ಟ್ಯಾಕ್ಸನ್ನು ಆರಿಸ್ಕೋಬೇಕಾದ್ರೆ ITR 1, ITR 3, ITR 4 ಈ ಥರ ಒಂದು ಸ್ಲ್ಯಾಬನ್ನು ನಾವು ಆರಿಸ್ಕೊತೀವಿ. ಸ್ಯಾಲ್ರಿನವರಾದರೆ ITR 1 ಬರ್ತಾರೆ, ಅಥವಾ ಬಿಸ್ನೆಸ್ ಮ್ಯಾನ್ಗಳಾದರೆ ITR 3, ITR 4 ಬರ್ತಾರೆ. ಈ ಒಂದು ಸ್ಲ್ಯಾಬ್ನ ಅವರು ಆರಿಸ್ಕೋಬೇಕು. ಸೊ ಇಲ್ಲಿ ಆರಿಸ್ಕೊಂಡಂಥ ಸಂದರ್ಭದಲ್ಲಿ ಆಗಿರ್ಬೋದು, ಅಥವಾ ಆದಾಯನ ಕಡಿಮೆ ತೋರಿಸೋಂಥದ್ದಾಗಿರ್ಬೋದು, ಅಥವಾ ಅವರು ಏನಂತ ಹೇಳಿದ್ರೆ ಎಕ್ಸ್ಪೆನ್ಸಸ್ನ ಜಾಸ್ತಿ ತೋರಿಸಿ ಅವರು ಅಕೌಂಟು ಮತ್ತು ಅವ್ರಿಗೆ ಎಲ್ಲಿಂದ ಇನ್ಕಮ್ ಬರ್ತಿದೆ ಅದನ್ನೆಲ್ಲ ಹೈಡ್ ಮಾಡೋದಾಗಿರ್ಬೋದು. ಈ ಥರದನ್ನು ಮಾಡಿದಾಗ ಸರ್ಕಾರ ತುಂಬ ಸ್ಟ್ರಿಕ್ಟ್ ಆ್ಯಕ್ಷನನ್ನು ತೊಗೊತಾ ಇದೆ. ಏನಂತ ಹೇಳಿದರೆ ನಿಮಗೆ 24% ದಂಡನ ಆಗ್ತಾ ಇದೆ. ಅಂದರೆ ನಿಮ್ಮ ಒಂದು ಆದಾಯದ ಮಿತಿನ ನೀವು ಹೈಡ್ ಮಾಡೋದ್ರಿಂದ ಸೊ ನಿಮಗೆ ದಂಡನ ವಿಧಿಸ್ತಾ ಇದೆ. ಸೊ ದಂಡ ವಿಧಿಸೋದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಆಡಿಟ್ರು ತಪ್ಪು ಮಾಡಿದ್ರು ತಪ್ಪು ಬರೋದು ತೆರಿಗೆ ಕಟ್ಟೋರ್ ಮೇಲೇ ಬರುತ್ತೆ, ನೀವು ತಪ್ಪು ಮಾಡಿದ್ರು ನಿಮ್ಮ ಮೇಲೇ ಬರುತ್ತೆ. ಇಲ್ಲಿ ನನಗೆ ಗೊತ್ತಿಲ್ಲ, ನಮ್ಮ ಆಡಿಟ್ರು ತಪ್ಪು ಮಾಡಿದ್ದಾರೆ ಅಂತ ಹೇಳಿದರೆ ಅದನ್ನು ಕಾನೂನು ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದನ್ನು ಏನು ಮಾಡ್ತಾರೆ ಅಂತ ಹೇಳಿದರೆ, ನಿಮ್ಮ ಮೇಲೇ ಆ ಒಂದು ಅಪರಾಧವನ್ನು ಹಾಕ್ತಾರೆ. ನೀವು ಮೆಡಿಕಲ್ ಎಕ್ಸ್ಪೆನ್ಸಸ್ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಆದಾಯ ಆಗಿರ್ಬೋದು, ಕ್ಯಾಶಲ್ಲಿ ಎಷ್ಟು ಬರ್ತಾ ಇದೆ, ಅಥವಾ ನಿಮ್ಮದು ಆನ್ಲೈನ್ ಟ್ರಾನ್ಸಾಕ್ಷನಲ್ಲಿ ಏನೆಲ್ಲ ಆಗಿದೆ ಅಂತ ಹೇಳಿಬಿಟ್ಟು ನೀವು ಅದನ್ನು ಕ್ಲಿಯರ್ ಕಟ್ಟಾಗಿ ನಿಮ್ಮ ಒಂದು ಆದಾಯವನ್ನು ನೀವು ತೋರಿಸ್ಕೋಬೇಕಾಗುತ್ತೆ. ಸೊ ತೋರಿಸ್ಕೊಂಡಿಲ್ಲ ಅಂತ ಹೇಳಿದರೆ ನಿಮಗೆ ದಂಡ ಅಂತೂ ವಿಧಿಸ್ತಾರೆ. ಆಮೇಲೆ ಇನ್ನೊಂದೇನಂತ ಹೇಳಿದರೆ, ನೀವು tax ಪೇ ಮಾಡ್ತೀರಲ್ವ, ಸೊ tax ಪೇ ಮಾಡಬೇಕಾದ್ರೆ ಆನ್ ಟೈಮಲ್ಲಿ ನೀವು ಟ್ಯಾಕ್ಸನ್ನು ಕಟ್ಟಬೇಕು. ಸೊ ಆನ್ ಟೈಮಲ್ಲಿ ನೀವು ಟ್ಯಾಕ್ಸನ್ನು ಕಟ್ಟಿಲ್ಲ ಅಂತ ಹೇಳಿದರೆ 5,000 ರಿಂದ 10,000 ರೂಪಾಯಿ ದಂಡನ ಹಾಕ್ತಾರೆ. ಇದು ಇವತ್ತು ಬಂದಿರತಕ್ಕಂಥ ಒಂದು ಲೇಟೆಸ್ಟ್ ಅಪ್ಡೇಟ್ ಇದೆ ಸ್ನೇಹಿತರೆ. ಸೊ tax ಕಟ್ಟಲಿಕ್ಕೆ ಎಕ್ಸ್ಟೆಂಡ್ ಮಾಡಿದ್ದಾರೆ, ನಾವು ಟ್ಯಾಕ್ಸನ್ನು ಫೈಲ್ ಮಾಡಲಿಕ್ಕೆ ಎಕ್ಸ್ಟೆಂಡ್ ಮಾಡಿದ್ದಾರೆ, ಇನ್ನೂ ಟೈಮ್ ಇದೆ ಅಂತ ಕೊನೆ ಮೂಮೆಂಟ್ವರೆಗೂ ಕುತ್ಕೋಬೇಡ್ರಿ. ಸೊ ಸರ್ಕಾರ ಕೆಲವೊಂದು ವಿಚಾರದಲ್ಲಿ ತುಂಬ ಸ್ಟ್ರಿಕ್ಟ್ ಆಕ್ಷನನ್ನು ತಗೊತಾ ಇದೆ. ಸರ್ಕಾರ ಏನು ಹೇಳುತ್ತೋ ಅದನ್ನು ಪಾಲಿಸೋದು ನಮ್ಮ ಒಂದು ಕರ್ತವ್ಯ ಆಗಿರುತ್ತೆ. ಅದರಲ್ಲೂ ಈ tax ಅನ್ನೋದೇನಿದೆ ಅಲ್ವಾ, ಸೊ ಇದರಲ್ಲಿ ಟ್ಯಾಕ್ಸಿಗೆ ಯಾರ್ಯಾರು ಸಂಬಂಧ ಪಡ್ತಾರೆ, ಯಾರಿಗೆಲ್ಲ ಈ ಒಂದು ದಂಡ ಆಗಿರ್ಬೋದು, ಈ ಒಂದು ಶಿಕ್ಷೆಗಳು ಅನ್ವಯಿಸುತ್ತೆ ಅಂತ ನೋಡೋದಾದರೆ, ಒಂದು ಸ್ಯಾಲ್ರಿಡ್ ಪರ್ಸನ್ನು, ಫ್ರೀಲಾನ್ಸರು, ವೃತ್ತಿಪರರು ಮತ್ತು ವೈದ್ಯಕೀಯ ಅಂದರೆ ಅವರೇನು ಪ್ರೊಫೆಷ್ನಲ್ ಇರ್ತಾರಲ್ವ, ಸೊ ಅವರು ಮತ್ತು ವ್ಯಾಪಾರಸ್ಥರು, ಇವರೆಲ್ಲರೂ tax ಪೇಯರ್ ಆಗಿರ್ತಾರೆ. ಸೊ ಇವ್ರುಗಳೇನಾದರೂ ಸುಳ್ಳು ಮಾಹಿತಿಯನ್ನು ಕೊಟ್ಟರು ಅಂತ ಹೇಳಿದರೆ ಸೆಕ್ಷನ್ 276 ಅಂದರೆ tax ಅಪರಾಧದ ಅಡಿಯಲ್ಲಿ ಇವ್ರ ಮೇಲೆ ಕಾನೂನಾತ್ಮಕವಾಗಿ ಕ್ರಮನ ಕೈಗೊಳ್ತಾರೆ. 276C ಅಂತ ಹೇಳಿದರೆ ಇದು ಟ್ಯಾಕ್ಸ್ಗೆ ಬರ್ತಕ್ಕಂಥ ಒಂದು ಆ್ಯಕ್ಟ್ ಇದೆ. ಈ ಒಂದು ಆ್ಯಕ್ಟಲ್ಲಿ ಅವರು tax ಬಗ್ಗೆ ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಅವರ ಆದಾಯವನ್ನು ಮುಚ್ಚಿಟ್ಟಿದ್ದಾರೆ, ಸರ್ಕಾರಕ್ಕೆ ಕಟ್ಟಬೇಕಾದ ನ್ಯಾಯವಾದ ಆದಾಯವನ್ನು ಕಟ್ಟಿಲ್ಲ. ಸೊ ಇದೆಲ್ಲದು ಬಂದು ನಮಗೆ tax ಆ್ಯಕ್ಟಲ್ಲಿ ಬರುತ್ತೆ, ಇದು 276C ಆ್ಯಕ್ಟಲ್ಲಿ ಬರುತ್ತೆ. ಸೊ ದಯವಿಟ್ಟು ಯಾರೆಲ್ಲ tax ಪೇಯರ್ಸ್ ಇದ್ದೀರಾ, ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ರಿ. ನಮಗೆ ಆಡಿಟ್ರ್ ಹೇಳಿಲ್ಲ, ಆಡಿಟ್ರ್ ಮಿಸ್ಗೈಡ್ ಮಾಡಿದ್ರು ಅಂದರೆ ಕಾನೂನು ಒಪ್ಪೋದಿಲ್ಲ. ತೆರಿಗೆ ಕಟ್ಟೋರು ನಾವಾಗಿರ್ತೀವಿ, ಆದಾಯನೂ ನಮ್ಮದೇ ಆಗಿರುತ್ತೆ. ಸೊ ಇದನ್ನ ನಾವು ರೈಟ್ ವೇನಲ್ಲಿ ನಾವು ಸರ್ಕಾರಕ್ಕೆ ಆದಾಯವನ್ನು ತೋರಿಸ್ಬೇಕು, ಯಾವುದೇ ರೀತಿಯ ಹೈಡ್ ಅಂಡ್ ಸೀಕ್ ಮಾಡಂಗಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ಒಂದು ಮುನ್ನೆಚ್ಚರಿಕೆ ಕ್ರಮವನ್ನು ಕೊಟ್ಟಿದೆ. ಸೊ ಇದಾದ್ಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವೇನಾದ್ರು tax ಎಕ್ಸೆಂಪ್ಷನ್ ಅಂತ ನೋಡೋದಾದ್ರೆ ನಿಮಗೆ ಹೆಲ್ತ್ ಇನ್ಶೂರೆನ್ಸ್, ಲೈಫ್ ಇನ್ಶೂರೆನ್ಸಲ್ಲಿ ನಿಮಗೆ tax ಎಕ್ಸೆಂಪ್ಷನ್ ಸಿಗುತ್ತೆ. 80C ಮತ್ತು 80D ಅಂಡರಲ್ಲಿ ನಿಮಗೆ tax ಎಕ್ಸೆಂಪ್ಷನ್ ಸಿಗುತ್ತೆ. ಮತ್ತು ಸ್ಕೂಲ್ ಫೀಸಲ್ಲಿ ಸಿಗುತ್ತೆ ನಿಮಗೆ, ಮನೆ ರೆಂಟ್ಗಳಾಗಿರ್ಬೋದು, ಟ್ಯೂಷನ್ ಫೀಸು, ಈ ಥರದ್ದೆಲ್ಲದರಲ್ಲೂ ನಿಮಗೆ tax ಎಕ್ಸೆಂಪ್ಷನ್ ಸಿಗುತ್ತೆ ನಿಮಗೆ. ಸೊ ಅದನ್ನು ನೀವು ಯುಟಿಲೈಸ್ ಮಾಡ್ಕೋಬೋದು. ಅದನ್ನು ಬಿಟ್ಟು ಎಕ್ಸ್ಟ್ರಾ ನೀವೇನಾದರೂ ಎಕ್ಸ್ಪೆನ್ಸಸ್ಗಳನ್ನ ತೋರಿಸಿದ್ದೀರಾ, ಅಲ್ಲಿ ಟ್ಯಾಕ್ಸನ್ನ ಉಳ್ಸೋಕೆ ಹೋಗಿದ್ದೀರಾ ಅಂತ ಹೇಳಿದರೆ ಖಂಡಿತವಾಗ್ಲೂ ಇದು ಕಾನೂನಾತ್ಮಕ ಅಪರಾಧವಾಗುತ್ತೆ. ಸೊ ನಿಮ್ಮದು ಏನಿದೆ ವ್ಯವಹಾರ, ಎಷ್ಟು ಬ್ಯಾಂಕ್ ಅಕೌಂಟ್ಗಳಿದೆ, ಅದು ಎಲ್ಲನೂ ಪಾರದರ್ಶಕವಾಗಿರಬೇಕು ಅನ್ನೋದು ಒಂದು ಕಾನೂನಿನ ನಿಯಮ ಆಗಿದೆ. ಸೊ ನೀವು ಯಾರು tax ಪೇ ಮಾಡ್ತೀರಲ್ವ, ಸೊ ಈ ಒಂದು ವಿಷಯನ ಗಮನದಲ್ಲಿ ಇಟ್ಕೊಳ್ಳಿ. ಸೊ ನಾವು ಮುಂಚೆ ನಡೀತಾ ಇತ್ತು, ನಾವು ಇಷ್ಟನ್ನೇ ತೋರಿಸ್ತೀವಿ, ಅಷ್ಟೆಲ್ಲ ತೋರಿಸುವಂಥ ಅವಶ್ಯಕತೆ ಇಲ್ಲ, ನಾವು ಅಕೌಂಟಲ್ಲಿ ಟ್ರಾನ್ಸಾಕ್ಷನ್ ಮಾಡೋದಿಲ್ಲ ಅಂತ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಆ ರೀತಿಯಾಗಿ ಆಗೋದಿಲ್ಲ. ಯಾರು ಈ ಟ್ಯಾಕ್ಸಿಗೆ ಒಳಪಡ್ತೀರೋ ನೀವೇ ನಿಮ್ಮದೆಲ್ಲ ವ್ಯವಹಾರಗಳು ಬಂದು ಅಕೌಂಟ್ ಥ್ರೂನೇ ಆಗುವಂಥದ್ದು ಇರುತ್ತೆ. ನೀವೇನು ಹೈಡ್ ಅಂಡ್ ಸೀಕ್ ಮಾಡೋ ಅಂಥದ್ದು ಇರೋದಿಲ್ಲ. ಸೊ ಇದು ಇವತ್ತು ಬಂದಿರತಕ್ಕಂಥ ಒಂದು ಲೇಟೆಸ್ಟ್ ಅಪ್ಡೇಟ್ ಇದೆ ಸ್ನೇಹಿತರೆ. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡಿದ್ರು, ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಯಾರೆಲ್ಲ tax ಪೇಯರ್ ಇದ್ದಾರೆ ಅವರಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ಕೊನೆವರೆಗೂ ನನ್ನ ವಿಡಿಯೋ ನೋಡಿದವರು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.